ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಧ್ಯಾನ ಅಂದ್ರೆ ಏನು? ನಿತ್ಯವೂ ಸ್ನಾನ ಮಾಡಿದ ಮೇಲೆ ನಾವು ಧ್ಯಾನವನ್ನು ಹೇಗೆ ಮಾಡಬೇಕು? ಇವತ್ತಿನ ದಿವಸ ನೂರಾರು ಧ್ಯಾನಗಳಿವೆ. ಆ ಎಲ್ಲ ಧ್ಯಾನಗಳ ಮಧ್ಯ ಯಾವುದು ನಿಜವಾದ ಧ್ಯಾನ ಎಂಬುದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳೋಣ ಬನ್ನಿ. ಸಾಧಕರೇ, ನೂರಾರು ಧ್ಯಾನಗಳ ಹಾಗೂ ಧ್ಯಾನ ಕೇಂದ್ರಗಳು ನೀವು ಕೂಡ ಕೇಳಿರ್ತೀರಿ. ಹಾಗಿದ್ರೆ ನಾವು ಯಾವ ಧ್ಯಾನವನ್ನ ಮಾಡೋದ್ರಿಂದ ನಮಗೆ ಇಹಲೋಕದಲ್ಲಿ ಮತ್ತು ಪರಲೋಕದಲ್ಲಿ ಸಂಪೂರ್ಣವಾಗಿ ಶ್ರೇಯಸ್ಸು ಉಂಟಾಗುತ್ತೆ ಅಂತಹ ಧ್ಯಾನವನ್ನ ಇವತ್ತಿನ ದಿವಸ ನಾವು ತಿಳಿದುಕೊಳ್ಳೋಣ. ಸ್ನಾನವನ್ನ ಮಾಡಿದ ಮೇಲೆ ಭಗವಂತನ ಚಿಹ್ನೆಗಳನ್ನ ನಾವು ದೇಹದಲ್ಲಿ ಧಾರಣೆಯನ್ನ ಮಾಡಿ ಧ್ಯಾನವನ್ನ ನಾವು ಮಾಡಬೇಕು. ಭಗವಂತನು ಎಲ್ಲ ಗುಣಗಳಿಂದ ಕೂಡಿದಾನೆ, ಅವನಲ್ಲಿ ಯಾವ ದೋಷಗಳು ಕೂಡ ಇಲ್ಲ. ಇಂತಹ ಸಚ್ಚಿದಾನಂದ ಸ್ವರೂಪಿಯಾದ ಲಕ್ಷ್ಮೀ ಸಹಿತನಾದ ನಾರಾಯಣ ದೇವರನ್ನ ನಾವು ನಮ್ಮ ಹೃದಯದಲ್ಲಿ ನಾವು ಧ್ಯಾನ ಮಾಡಬೇಕು. ವಾಸ್ತವವಾಗಿ ಧ್ಯಾನ ಹೇಳಿರೋದೇ ನಮ್ಮ ಹೃತ್ ಕಮಲದಲ್ಲಿ. ಹೃದಯದಲ್ಲಿ ಒಂದು ಕಮಲ ಇದೆ, ಅದರಲ್ಲಿ ಒಂದು ಸೂರ್ಯಮಂಡಲ, ವನ್ಯಮಂಡಲ ಹಾಗೂ ಸೋಮಮಂಡಲ, ಸೂರ್ಯ, ಚಂದ್ರ, ಅಗ್ನಿ ಇವರ ಮೇಲೆ ಕುಳಿತಿರುವಂತಹ ಅಥವಾ ಇವರೇ ದೀಪವಾಗಿ ಇರುವಂತಹ ಭಗವಂತ ನಮ್ಮ ಹೃದಯದಲ್ಲಿ ನೆಲೆಸಿದ್ದಾನೆ. ಅಂತಹ ಲಕ್ಷ್ಮೀ ನಾರಾಯಣ ದೇವರನ್ನ ನಾವು ಧ್ಯಾನ ಮಾಡಬೇಕು. ಹೌದು, ಇದು ಒಮ್ಮೆಲೆ ಸಾಧ್ಯ ಆಗೋದಿಲ್ಲ, ಗೊತ್ತು. ಹಾಗಿದ್ದರೆ ನಾವು ಈ ಧ್ಯಾನ ಎಂಬುವಂತ ಮುಖ್ಯ ಗುರಿಯನ್ನ ತಲುಪಬೇಕು ಅಂದ್ರೆ ಮೊದಲು ಕೆಲವೊಂದು ನಾವು ಸಿದ್ಧತೆಗಳನ್ನ ಮಾಡಿಕೊಳ್ಬೇಕು. ಅದನ್ನ ಇವತ್ತಿನ ದಿವಸ ವಿಶ್ಲೇಷಣೆ ಮಾಡೋಣ ಬನ್ನಿ. ನಾವು ದೇವರ ಮನೆಯಲ್ಲಿ ಧ್ಯಾನಕ್ಕೆ ಕುಳಿತುಕೊಳ್ಳಬೇಕಾದ್ರೆ ಮೊಟ್ಟ ಮೊದಲು ನಮ್ಮ ಶರೀರ ಶುದ್ಧಿಯಾಗಿರ್ಬೇಕು, ಮನಸ್ಸು ಶುದ್ಧಿಯಾಗಿರ್ಬೇಕು ಮತ್ತು ಪರಿಸರ ಶುದ್ಧಿಯಾಗಿರ್ಬೇಕು. ಪರಿಸರ ಶುದ್ಧಿಯು ಬಹಳ ಮುಖ್ಯ. ಅಲ್ಲಿ ಗಲಾಟೆ ಇರಬಾರ್ದು, ಯಾರು ಕೂಡ ಮಾತನಾಡ್ತಾ ಇರಬಾರ್ದು ಹಾಗೂ ನಮ್ಮ ದೃಷ್ಟಿ ದೂರಕ್ಕೆ ಹೋಗುವಂತೆ ಸನ್ನಿವೇಶ ಇರಬಾರ್ದು. ಆ ನಾಲ್ಕು ಕಡೆ ಬಟ್ಟೆ ಹಾಕಿಕೊಂಡು ಧ್ಯಾನ ಮಾಡ್ತಾ ಇರ್ತಾರೆ ಯೋಗಿಗಳು ಎಂಬುದಾಗಿಯೂ ಕೂಡ ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ. ಆದ್ದರಿಂದ ನಾಲ್ಕು ಕಡೆ ಬಟ್ಟೆಯನ್ನಾದ್ರೂ ಹಾಕಿಕೊಂಡು ಮಧ್ಯದಲ್ಲಿ ನಾವು ಕುಳಿತುಕೊಳ್ಳಬಹುದು. ಇಲ್ಲ ಅಂದ್ರೆ ಒಂದು ಗೋಡೆಗೆ ಮುಖವನ್ನು ಮಾಡಿಕೊಂಡು ಕೂಡ ನಾವು ಧ್ಯಾನಕ್ಕೆ ಕುಳಿತುಕೊಳ್ಳಬಹುದು. ನೆಲದ ಮೇಲೆ ಧ್ಯಾನವನ್ನ ನಿಷೇಧ ಮಾಡಿರೋದ್ರಿಂದ ಆ ಚೈಲ, ಅಜಿನ, ಕುಶ ಇವುಗಳ ಮೇಲೆ ನಾವು ಧ್ಯಾನಕ್ಕೆ ಕುಳಿತುಕೊಳ್ಳಬಹುದು. ನೇರವಾಗಿ ದೇಹವನ್ನ ಇಟ್ಟಿರಬೇಕು ಹಾಗೂ ನಮ್ಮ ಎರಡು ಕಣ್ಣುಗಳು ಎಲ್ಲಿರಬೇಕು ಅನ್ನೋದೇ ಜಿಜ್ಞಾಸೆ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಕಣ್ಣು ಮುಚ್ಚೇ ಧ್ಯಾನ ಮಾಡೋದು. ಕಣ್ಣು ಮುಚ್ಚುತ್ತಾರೆ ಅಂದ್ರೆ, ಕುಳಿತು ಕಣ್ಣು ಮುಚ್ಚಿದ್ರು ಅಂದ್ರೆ ಧ್ಯಾನ ಮಾಡಿದ್ರು ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಕಣ್ಣು ಮುಚ್ಚಿ ಧ್ಯಾನ ಮಾಡುವುದು ಉತ್ತಮ ಪಕ್ಷ ಅಲ್ಲ. ಅದು ಕೆಲವೊಮ್ಮೆ ನಮಗೆ ಅದರಿಂದ ಧ್ಯಾನ ಆಗದೇನೆ ಸುಮ್ಮನೆ ವಿಶ್ರಾಂತಿ ಆಗುತ್ತೆ ಅಷ್ಟೇ ಹೊರತು ದೇಹಕ್ಕೆ ಅದರಿಂದ ಉಪಯೋಗ ಆಗೋದಿಲ್ಲ. ಆದ್ದರಿಂದ ಎರಡು ಕಣ್ಣುಗಳನ್ನ ಈ ಮೂಗಿನ ಮಧ್ಯವನ್ನ, ಮೂಗಿನ ತುದಿಯನ್ನ ನೋಡ್ತಾ ನಾವು ಧ್ಯಾನವನ್ನ ಮಾಡಬೇಕು. ಮೂಗಿನ ತುದಿಯನ್ನ ನೋಡ್ತಾ ಇರಬೇಕು. ಹೃದಯದಲ್ಲಿ ಅಷ್ಟದಳ ಕಮಲದಲ್ಲಿರುವಂತಹ ನಾರಾಯಣನನ್ನ ನಾವು ಧ್ಯಾನ ಮಾಡಬೇಕು. ಹೃದಯದಲ್ಲಿ ಧ್ಯಾನ ಮಾಡಲಿಕ್ಕೆ ಸಾಧ್ಯ ಆಗದೆ ಇದ್ದರೆ ನಭೋಮಂಡಲದಲ್ಲಿ ಯಾವ ಸೂರ್ಯದೇವರಿದ್ದಾರೆ ಅವರ ಒಳಗಡೆ ಒಂದು ಕುದುರೆ ಇದೆ, ನಭೋಮಂಡಲದಲ್ಲಿ ಸೂರ್ಯಮಂಡಲವಿದೆ. ಆ ಸೂರ್ಯನ ಒಳಗಡೆ ಇರುವಂತಹ ನಾರಾಯಣ ದೇವರನ್ನ ನಾವು ಧ್ಯಾನ ಮಾಡಬೇಕು. ಅದು ಕೂಡ ಸಾಧ್ಯ ಆಗದೇ ಇದ್ರೆ ಮನೆಯ ದೇವರ ಕೋಣೆ ಏನಿದೆ ಅಲ್ಲಿ ಒಂದು ದೇವರ ಫೋಟೋ ಹಾಕಿ ಅದನ್ನ ಧ್ಯಾನ ಮಾಡ್ಬೋದು. ಅದು ಕೂಡ ಸಾಧ್ಯ ಆಗದೇ ಇದ್ರೆ ಹಾಗೆ ಗೋಡೆಯನ್ನ ನೋಡ್ತಾ ಗೋಡೆಯಲ್ಲಿ ಲಕ್ಷ್ಮೀ ನಾರಾಯಣರು ಇದ್ದಾರೆ, ಅವರು ಅಂಗುಷ್ಟದಷ್ಟು ಇದ್ದಾರೆ ಎಂಬುದಾಗಿ ಚಿಂತನೆಯನ್ನ ಮಾಡ್ತಾ ಧ್ಯಾನವನ್ನ ಮಾಡ್ಬೇಕು. ನಾವು ಧ್ಯಾನ ಮಾಡ್ಬೇಕಾದ್ರೆ ಅಂಗುಷ್ಟದಷ್ಟು ಇರುವಂತಹ ಭಗವಂತನ ಮೂರ್ತಿಯನ್ನೇ ಧ್ಯಾನವನ್ನ ಮಾಡಬೇಕು. ಆ ಭಗವಂತನ ಮೂರ್ತಿ ಕೇವಲ ಗುಣಗಳಿಂದವೇ ತುಂಬಿದೆ, ಯಾವ ದೋಷಗಳು ಕೂಡ ಆ ದೇವರಲ್ಲಿ ಇಲ್ಲ ಎಂಬುದನ್ನು ಪುನಃ ಪುನಃ ಹೆಜ್ಜೆ ಹೆಜ್ಜೆಗೂ ಕೂಡ ನಾವು ಧ್ಯಾನ ಮಾಡಬೇಕು. ಮನಸ್ಸಿಗೆ ತುಂಬಾ ಚೆನ್ನಾಗಿ ಇದನ್ನ ನಾವು ತೆಗೆದುಕೊಂಡು ಬಿಡ್ಬೇಕು. ಆಗ ನಮ್ಮ ಮನಸ್ಸಿನಲ್ಲಿರುವಂತಹ ಎಲ್ಲ ದೋಷಗಳು ಹೊರಟು ಹೋಗುತ್ತವೆ. ನಮ್ಮ ದೇಹದಲ್ಲಿ ಅಂಟಿರುವಂತಹ ಎಲ್ಲ ರೋಗಗಳು ಕೂಡ ಹೊರಟು ಹೊರಟು ದೂರ ಓಡಿ ಹೋಗುತ್ತವೆ. ಹಾಗಾಗಿ ನಾವು ಸಚ್ಚಿದಾನಂದ ಸ್ವರೂಪಿಯಾದ ನಿರ್ದುಷ್ಟನಾದ ಗುಣಪರಿಪೂರ್ಣನಾದ ಶ್ರೀಮನ್ನಾರಾಯಣನನ್ನು ಅಥವಾ ಶ್ರೀ ರಾಮಚಂದ್ರ ದೇವರನ್ನು ಅಥವಾ ಶ್ರೀಕೃಷ್ಣ ಪರಮಾತ್ಮ ದೇವರನ್ನು ನಾವು ಚಿಂತನೆ ಮಾಡಬೇಕು. ಹೀಗೆ ಧ್ಯಾನವನ್ನ ಸುಮಾರು ಒಂದು 10 ನಿಮಿಷಗಳ ಕಾಲ ನಾವು ಧ್ಯಾನ ಮಾಡಿದ್ರೆ ಸಾಕು. ಹೀಗೆ ಈಗ ನಾವು ಕೇಳ್ತಾ ಇರುವಂತಹ ವಿಚಾರಗಳು ಏನಿದೆ, ಉಸಿರಿನ ಬಗ್ಗೆ ನೀವು ಗಮನ ನೀಡಬೇಕು. ಅಥವಾ ನೀವು ಮನಸ್ಸಿನಲ್ಲಿ ಏನೇನು ಚಿಂತನೆ ಬರುತ್ತೋ ಅದನ್ನೇ ನೀವು ಚಿಂತನೆ ಮಾಡಿ, ಅದು ಕೂಡ ಧ್ಯಾನವೇ ಆಗುತ್ತೆ. ಅಥವಾ ಕೇವಲ ಒಂದು ಶೂನ್ಯವನ್ನ ಧ್ಯಾನ ಮಾಡಿ, ಅದು ಕೂಡ ಧ್ಯಾನವೇ ಆಗುತ್ತೆ. ಅಥವಾ ಒಂದು ಗುಲಾಬಿ ಹೂವನ್ನ ಧ್ಯಾನ ಮಾಡಿ, ಅದು ಕೂಡ ಧ್ಯಾನವೇ ಆಗುತ್ತೆ. ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯಾದ ಧ್ಯಾನಗಳನ್ನ ಹೇಳ್ತಾರೆ. ಇದರಿಂದ ಪ್ರಯೋಜನವನ್ನು ಕೂಡ ಅನೇಕರು ಪಡೆದುಕೊಂಡಿದ್ದಾರೆ. ಯಾವುದು ಸುಳ್ಳು ಅನ್ನೋದು ಅಭಿಪ್ರಾಯ ಅಲ್ಲ. ಆದರೆ ಆ ಎಲ್ಲ ಧ್ಯಾನಗಳಿಗಿಂತ ಪರಮ ಶ್ರೇಯಸ್ಕರವಾದ ಉತ್ತಮ ಪಕ್ಷ ಯಾವುದೋ ಅದನ್ನೇ ನಾವು ಆಶ್ರಯಿಸಬೇಕು. ಯಾವ ಪಕ್ಷದಿಂದ ನಮಗೆ ಎಲ್ಲ ರೀತಿಯ ಪ್ರಯೋಜನಗಳು ಸಿಗುತ್ತೋ ಅಂತಹ ಪಕ್ಷವನ್ನೇ ನಾವು ಆಶ್ರಯಿಸಬೇಕು. ಅದು ಯಾಕೆ ಅಂದ್ರೆ ಜೀವನದಲ್ಲಿ ತುಂಬಾ ಆಟ ಆಡ್ಲಿಕ್ಕೆ ಆಗಲ್ಲ, ಜೀವನ ತುಂಬಾ ಕ್ಷಣಿಕ. ಹಾಗಾಗಿ ನಾವು ಕೂಡಲೇ ಉತ್ತಮ ಪಕ್ಷಕ್ಕೆ ಆಗಮಿಸಿದರೆ ನಾವು ನೇರವಾಗಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ನಮ್ಮ ಹೃದಯ ಗುಹಾ ನಿವಾಸಿಯಾದ ಸಕಲ ಜಗದೋದ್ಧಾರಕನಾದ ಆ ಶ್ರೀಮನ್ ನಾರಾಯಣನನ್ನೇ ಧ್ಯಾನ ಮಾಡಬೇಕು. ಅಥವಾ ಸೀತಾಪತಿಯಾದ ಶ್ರೀರಾಮಚಂದ್ರನ್ ದೇವರನ್ನ ಧ್ಯಾನ ಮಾಡಬೇಕು. ಮಂತ್ರಾಲಯ ಪ್ರಭುಗಳಾದ ಗುರುರಾಯರ ಹೃದಯದಲ್ಲಿ ವಾಯುದೇವರಿದ್ದಾರೆ. ವಾಯುದೇವರ ಹೃದಯದಲ್ಲಿ ಲಕ್ಷ್ಮೀ ಸಹಿತನಾದ ನಾರಾಯಣನು ನೆಲೆಸಿದ್ದಾನೆ. ಆ ಲಕ್ಷ್ಮೀನಾರಾಯಣನು ನನ್ನ ಹೃದಯದ ಕಮಲದಲ್ಲಿ ವಾಸ ಮಾಡ್ತಾ ಇದ್ದಾನೆ. ಅವನು ಸಚ್ಚಿದಾನಂದ ಸ್ವರೂಪಿಯಾಗಿದ್ದಾನೆ. ಯಾವ ದೋಷಗಳು ಕೂಡ ಅವನಲ್ಲಿ, ಇಲ್ಲ, ಕೇವಲ ಗುಣಗಳ ಗಣಿಯಾಗಿದ್ದಾನೆ. ಹೀಗೆ ನಾವು ಚಿಂತನೆ ಮಾಡ್ತಾ ಮಾಡ್ತಾ ನಾವು ತೆರಳಬೇಕು.
ಒಂದು ವೇಳೆ ನಮಗೆ ಧ್ಯಾನ ಮಾಡುವಂತಹ ಸಂದರ್ಭದಲ್ಲಿ ಮನಸ್ಸು ವಿಚಲಿತ ಆಗುತ್ತೆ, ಏನೋ ನಮ್ಮ ಮಗಳ ಮೇಲೆ ಮಗನ ವಿಷಯದಲ್ಲಿ ಮನಸ್ಸು ಹೋಯ್ತು ಅಂತ ಇಟ್ಕೊಳ್ಳೋಣ. ಸುಮ್ಮನೆ ಒಂದು ಉದಾಹರಣೆ. ಅವರು ಹಾಸ್ಟೆಲ್ನಲ್ಲಿ ಇದ್ದಾರೆ, ಅವರು ಹೇಗಿದಾರೋ ಏನೋ, ಅವ್ರಿಗೇನ್ ಸಮಸ್ಯೆ ಆಗಿದೆಯೋ ಏನೋ, ಹೀಗೆಲ್ಲ ಧ್ಯಾನದ ಸಂದರ್ಭದಲ್ಲಿ ನಮಗೆ ಚಿಂತನೆಗಳು ಬಂದ್ರೆ ಏನು ಮಾಡ್ಬೇಕು ಉಪಾಯ ಅಂತಂದ್ರೆ, ಎಲ್ಲಿ ಎಲ್ಲಿ ಮನಸ್ಸು ಹೋಗುತ್ತೋ ಅಲ್ಲಲ್ಲೇ ನಾವು ದೇವರನ್ನ ಧ್ಯಾನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ಬೇಕು. ಇಷ್ಟು ಕಾಲ ನಾವು ನಮ್ಮ ಹೃದಯದಲ್ಲಿ ಧ್ಯಾನ ಮಾಡ್ತಾ ಇದ್ವು ಅಂತ ಇಟ್ಕೊಳ್ಳೋಣ. ನಮ್ಮ ಮನಸ್ಸು ಮಗಳ ಕಡೆ ಹೋಯ್ತು, ಆ ಮಗಳ ಹೃದಯದಲ್ಲಿ ಅಥವಾ ಮಗನ ಹೃದಯದಲ್ಲಿ ಇರುವಂತಹ ನಾರಾಯಣ ದೇವರನ್ನ, ರಾಮದೇವರನ್ನ ಚಿಂತನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ಬೇಕು. ಅವರಿಗೆ ಏನೇನು ಸಮಸ್ಯೆ ಬಂದಿದೆ ಆ ಎಲ್ಲ ಸಮಸ್ಯೆಗಳನ್ನು ಕೂಡ ದೇವರು ಪರಿಹಾರ ಮಾಡ್ತಾ ಇದ್ದಾನೆ. ಅವರಲ್ಲಿರುವಂತಹ ಎಲ್ಲ ರೋಗಗಳು ಕೂಡ ದೂರ ಓಡಿ ಹೋಗಿವೆ. ಅವರಿಗೆ ಬಂದಿರುವಂತಹ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಿದೆ. ಅವರಲ್ಲಿ ಗುಣಗಳು ಬಂದು ಅವರಲ್ಲಿ ಒಳ್ಳೆಯ ವ್ಯಕ್ತಿತ್ವ ಬರ್ತಾ ಇದೆ. ನಿತ್ಯವೂ ಕೂಡ ಇದು ಡೆವಲಪ್ ಆಗ್ತಾ ಇದೆ. ಹೀಗೆ ನಾವು ಚಿಂತನೆ ಮಾಡ್ತಾ ಮಾಡ್ತಾ ಹೋಗ್ಬೇಕು. ಹೀಗೆ ಮನಸ್ಸು ಎಲ್ಲಿ ಹೋಗುತ್ತೋ ಅಲ್ಲೇ ನಾವು ದೇವರನ್ನ ಚಿಂತನೆ ಮಾಡಿ ಆ ವ್ಯಕ್ತಿಯನ್ನ ಅಥವಾ ಆ ವಸ್ತುವನ್ನ ದೇವರು ರಕ್ಷಣೆ ಮಾಡ್ತಾ ಇದ್ದಾನೆ ಎಂಬುದಾಗಿ ಚಿಂತನೆ ಮಾಡ್ತಾ ಆ ಭಗವಂತನ ವ್ಯಾಪಾರವನ್ನ ಚಿಂತನೆ ಮಾಡ್ತಾ ಹೋಗ್ಬೇಕು. ಆಗ ನಮ್ಮ ಮನಸ್ಸು ಎಲ್ಲಿ ಹೋದ್ರೂ ಕೂಡ ದೇವರ ಅಖಂಡವಾದ ಧ್ಯಾನಕ್ಕೆ ಭಂಗ ಬರೋದೇ ಇಲ್ಲ. ಈ ದೃಷ್ಟಿಯಿಂದ ನಮ್ಮ ಧ್ಯಾನ ಮುಂದೆ ಮುಂದೆ ಸಾಗಬೇಕು. ಯಾರು ಯಾವುದೇ ರೀತಿ ನಿಮಗೆ ಧ್ಯಾನವನ್ನ ಹೇಳಿದ್ರು ಕೂಡ ನೀವು ಆ ಧ್ಯಾನದ ಉಪಾಯಗಳನ್ನ ತಿಳಿದುಕೊಳ್ಳಿ. ಆತ್ಯಂತಿಕವಾಗಿ ನೀವು ಲಕ್ಷ್ಮೀನಾರಾಯಣ ದೇವರನ್ನ, ಸೀತಾರಾಮ ದೇವರನ್ನ ಗುರುರಾಯರ ಹೃದಯದಲ್ಲಿ ಚಿಂತನೆ ಮಾಡಬೇಕು. ಯಾಕೆ ಅಂತಂದ್ರೆ ಗುರುಗಳ ಹೃದಯದಲ್ಲೇ ದೇವರನ್ನ ಚಿಂತನೆ ಮಾಡಬೇಕು. ಒಂದು ವೇಳೆ ನಮ್ಮ ಹೃದಯದಲ್ಲಿ ದೇವರನ್ನ ಚಿಂತನೆ ಮಾಡಿದ್ರು ಕೂಡ ಆ ಹೃದಯದಲ್ಲಿ ಗುರುರಾಯರನ್ನ ಹಾಗೂ ವಾಯುದೇವರನ್ನ ಚಿಂತನೆ ಮಾಡೇ ದೇವರನ್ನ ಧ್ಯಾನ ಮಾಡಬೇಕು. ಇದನ್ನ ಬಿಟ್ಟು ಶಾರ್ಟ್ ಕಟ್ ರೂಟ್ ಇಲ್ಲ. ಹೀಗೆ ಮಾಡಿದ್ರೆ ಮಾತ್ರ ದೇವರು ಪ್ರಸನ್ನನಾಗ್ತಾನೆ. ದೇಹದಲ್ಲಿರುವಂತ ಎಲ್ಲ ರೋಗಗಳು ಕೂಡ ಪರಿಹಾರ ಆಗುತ್ತೆ. ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಬಹುದು. ಹೀಗೆ ಧ್ಯಾನವನ್ನ ಮಾಡೋದ್ರಿಂದ ಮಾನಸಿಕ ರೋಗಗಳು, ದೈಹಿಕ ರೋಗಗಳು ಪೂರ್ಣವಾಗಿ ನಾಶ ಆಗುತ್ತೆ. ಅಷ್ಟೇ ಅಲ್ಲ, ಅನಂತ ಕಾಲದ ತನಕ, ಅಂದ್ರೆ ಎಂಡೇ ಇಲ್ಲ, ಹಾಗೆ ಅದನ್ನ ಅನಂತ ಅಂತ ಕರೀತಾರೆ. ಅಷ್ಟು ವರ್ಷಗಳ ಕಾಲ ನಿಮಗೆ ಅಮಿತವಾದ ಸುಖವನ್ನ, ಅಪರಂಪಾರವಾದ ಸುಖ ಸಮುದ್ರವನ್ನ ಆ ಭಗವಂತ ಕೊಟ್ಟೇ ಕೊಡ್ತಾನೆ. ಹೀಗೆ ಎಲ್ಲ ಶಾಸ್ತ್ರಗಳ ಸಾರವೇ ಇದಾಗಿದೆ. ಇಂತಹ ಧ್ಯಾನ, ಇದುವೇ ಧ್ಯಾನ. ಇಂತಹ ಧ್ಯಾನದಲ್ಲಿ ಪಾಲ್ಗೊಂಡು ನಮ್ಮ ಜೀವನವನ್ನ ಸಾರ್ಥಕ ಮಾಡಿಕೊಳ್ಬೇಕು. ಸ್ನಾನವಾದ ಮೇಲೆ ನಮ್ಮ ದೇಹ ಪವಿತ್ರವಾಗಿರುತ್ತೆ.
ಅಂತಹ ಪವಿತ್ರವಾದ ದೇಹದಲ್ಲಿ ಇದೇ ಧ್ಯಾನವನ್ನೇ ಮಾಡಬೇಕು. ಒಂದ್ ವೇಳೆ ನಿಮಗೆ ಸಾಧ್ಯವಾದ್ರೆ ಸೂರ್ಯಮಂಡಲವನ್ನೇ ನೋಡ್ತಾ ಧ್ಯಾನವನ್ನ ಮಾಡ್ಬೋದು. ಎರಡು ಕಣ್ಣುಗಳನ್ನ ಅರಳಿಸಿ ನೀವು ಧ್ಯಾನವನ್ನ ಮಾಡ್ಬೋದು, ಅಥವಾ ಅರ್ಧ ಕಣ್ಣನ್ನ ಮುಚ್ಚಿ ನೀವು ಧ್ಯಾನವನ್ನ ಮಾಡ್ಬೋದು. ಕಣ್ಮುಚ್ಚಿ ಧ್ಯಾನ ಆದಷ್ಟು ಬೇಡ, ಅದರಿಂದ ದೇಹ ವಿಶ್ರಾಂತಿ ಆಗುತ್ತೆ, ಧ್ಯಾನಕ್ಕೆ ಹೋಗೋದು ತುಂಬಾ ಕಷ್ಟ ಆಗುತ್ತೆ. ಎಸ್ ಸರ್ವಗುಣ ಸಂಪೂರ್ಣ ಸರ್ವ ದೋಷ ವಿವರ್ಜಿತ ಪ್ರೀಯತಾಂ ಪ್ರೀತಯೇ ವಾಲಂ ವಿಷ್ಣುರ್ಮೇ ಪರಮಹತ್ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು. ಇಂತಹ ಧ್ಯಾನವನ್ನ ಮಾಡಬೇಕು ಅಂದ್ರೆ ಶ್ರೀ ರಾಘವೇಂದ್ರ ನಾಮ ಲೇಖನ ಯಜ್ಞದಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಳ್ಳಿ. ಬರಿತಾ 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 ಅಂತಹ ಧ್ಯಾನವನ್ನ ಮಾಡ್ಲಿಕ್ಕೆ ನಿಮಗೆ ಅವಕಾಶ ಆಗುತ್ತೆ. ಹಾಗೆ ನೀವು ರಾಯರ ನಾಮ ಲೇಖನ ಯಜ್ಞದಲ್ಲಿ ನಿಮ್ಮನ್ನ ತೊಡಗಿಸಿಕೊಂಡ್ರೆ ಬೇಗ ಗುರುರಾಯರು ಸುಪ್ರಸನ್ನರಾಗ್ತಾರೆ. ಗುರುರಾಯರು ಭಗವದ್ಗೀತಾ ವಿವೃತ್ತಿಯಲ್ಲಿ ಹೇಳಿರುವಂತಹ ಈ ಧ್ಯಾನದ ಬಗ್ಗೆ ಕೆಲವು ವಿಷಯಗಳನ್ನ ಇಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೀನಿ. ನೀವೆಲ್ಲರೂ ಕೂಡ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಿರಿ ಹಾಗೂ ರಾಯರ ನಾಮಲೇಖನ ಯಜ್ಞದಲ್ಲಿ ಪಾಲ್ಗೊಳ್ಳಿ. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.